ಎಲ್ರಿಗೂ ಸಹ ನಮಸ್ತೆ. ಬಿಗ್ ಬಾಸ್ ಮನೆಯಲ್ಲಿ ಮಲ್ಲಮ್ಮ ಅವರು ಈ ಭಾನುವಾರದ ಎಪಿಸೋಡ್ನಲ್ಲಿ ಎಲಿಮಿನೇಟ್ ಆಗಿದ್ದಾರೆ ಅನ್ನುವಂತಹ ಸುದ್ದಿ ಈಗಾಗಲೇ ಎಲ್ಲ ಕಡೆ ತುಂಬಾ ವೈರಲ್ ಕೂಡ ಆಗ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಈ ವಾರ ಮಲ್ಲಮ್ಮ ಅವರು ಎಲಿಮಿನೇಟ್ ಕೂಡ ಆಗೋದು, ನಾಮಿನೇಟ್ ಕೂಡ ಆಗಿದ್ದರು. ಸ್ವಲ್ಪ ದಿನಗಳ ಹಿಂದೆ ಅಷ್ಟೇ ಬಿಗ್ ಬಾಸ್ ಮನೆಯಿಂದ ಮಲ್ಲಮ್ಮ ಅವರು ಹೊರಗಡೆ ಹೋಗಿದ್ದಾರೆ ಅನ್ನುವಂತಹ ಸುದ್ದಿಯು ಕೂಡ ಹರಿದಾಡ್ತಾ ಇತ್ತು. ಇದಕ್ಕೆ ಎಲ್ಲರೂ ಸಹ ಬಿಗ್ ಬಾಸ್ ಮನೆಯಿಂದ ಮಲ್ಲಮ್ಮ ಆಲ್ರೆಡಿ ಹೋಗ್ಬಿಟ್ಟಿದ್ದಾರೆ ಅಂತ ಹೇಳಿ ಸುಮಾರು ಗಂಟೆಗಳ ಕಾಲ ಮಲ್ಲಮ್ಮ ಅವರಿಗೆ ಹೊರಟು ಕೂಡ ಬಂದಿಲ್ಲೋದಿಲ್ಲ ಅಂತಲೂ ಸಹ ಹಲವಾರು ಕಡೆ ಮಾಹಿತಿಗಳು ಕೂಡ ಲಭ್ಯ ಆಗ್ತಾನೇ ಇದ್ದವು. ಮಲ್ಲಮ್ಮ ಅವರು ಹೊರ ನಡೆದ ಬಗ್ಗೆ ಹಲವಾರು ಸ್ಪಷ್ಟತೆಗಳು ಕೂಡ ಇದ್ದು ಅದು ಫೇಕ್ ಸುದ್ದಿ ಅಂತ ಹೇಳಿ ತಿಳಿಯಿತು. ನಂತರದಲ್ಲಿ ಈಗ ಭಾನುವಾರದ ಎಪಿಸೋಡ್ನಲ್ಲಿ ಮಲ್ಲಮ್ಮ ಮತ್ತು ಮಾಳು ಇಬ್ಬರೂ ಸಹ ಕೊನೆಯದಾಗಿ ಉಳ್ಕೊಳ್ತಾರೆ. ಅದರಲ್ಲಿ ಮಲ್ಲಮ್ಮ ಅವರು ಎಲಿಮಿನೇಟ್ ಆಗಿದ್ದಾರೆ ಅನ್ನುವಂತಹ ಸುದ್ದಿ ಈಗಾಗಲೇ ತುಂಬ ಕಡೆ ವೈರಲ್ ಆಗ್ತಾ ಇದೆ. ನೀವು ಸಹ ಮಲ್ಲಮ್ಮ ಅವರ ಅಭಿಮಾನಿಯಾಗಿದ್ದರೆ ಈ ಕೂಡಲೇ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಿಚ್ಚ ಸುದೀಪ್ ಅವರು ನಿನ್ನೆಯಷ್ಟೇ ಮಲ್ಲಮ್ಮ ಅವರಿಗೆ BB ಕಾಲೇಜಿನಲ್ಲಿ ಯಾವ ರೀತಿಯಾಗಿ ಇತ್ತು ಅಂತ ಕೇಳಿದಾಗ ಮಲ್ಲಮ್ಮ ಅವರು ಸಹ ಕಣ್ಣೀರನ್ನು ಇಡ್ತಾರೆ. ನಾನು ಸಹ ಶಾಲೆಗೆ ಹೋಗಿಲ್ಲ, ಬರಲಿಲ್ಲ ಅಂತ ಹೇಳಿ ತಮ್ಮ ದುಃಖವನ್ನು ಹೊರಗಡೆ ಸಹ ಹಾಕಿದ್ದಾರೆ. Thank you for watching.